ದೀಪಗಳ ಹಬ್ಬ ದೀಪಾವಳಿ. ಈ ಬಾರಿ ಅಕ್ಟೋಬರ್ 18ರಿಂದ 23ನೇ ತಾರೀಕಿನವರೆಗೆ ನಾವು ಈ ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತೀವಿ. ಅಕ್ಟೋಬರ್ 18ರಂದು ಧನತ್ರಯೋದಶಿ ಹಾಗೆ ಯಮದೀಪ ಇದೆರಡನ್ನೂ ಅವತ್ತು ಒಂದೇ ದಿನ ನಾವು ಆಚರಣೆ ಮಾಡ್ತೀವಿ. ಇನ್ನು ಅಕ್ಟೋಬರ್ 20ರಂದು ನೋಡೋದಾದರೆ ಅವತ್ತು ನರಕ ಚತುರ್ದಶಿ ಹಾಗೂ ಧನಲಕ್ಷ್ಮಿ ಪೂಜೆ ಎರಡನ್ನೂ ಅವತ್ತು ಒಂದೇ ದಿನ ಆಚರಣೆಯನ್ನು ಮಾಡ್ತೀವಿ. ಇನ್ನು 21ನೇ ತಾರೀಕು ದೀಪಾವಳಿಯ ಅಮಾವಾಸ್ಯೆಯಾಗಿರುತ್ತೆ. ಮತ್ತು ಅಕ್ಟೋಬರ್ 22ನೇ ತಾರೀಕು ಬಲಿಪಾಡ್ಯಮಿ ಹಾಗೆ ಗೋವರ್ಧನ ಪೂಜೆಯನ್ನು ನಾವು ಆಚರಣೆ ಮಾಡ್ತೀವಿ. ಇನ್ನು 23ನೇ ತಾರೀಕು ನೋಡೋದಾದ್ರೆ ಉತ್ತರ ಭಾರತದಲ್ಲಿ ಭಾಯಿ ದೂಜ್ ಅನ್ನುವ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಇನ್ನು ದೀಪಾವಳಿಯ ಮೊದಲನೇ ದಿನದಂದು ನಾವು ಧನತ್ರಯೋದಶಿಯನ್ನ ಆಚರಣೆ ಮಾಡ್ತೀವಿ. ಇಂದು ಸಮುದ್ರ ಮಂಥನದಲ್ಲಿ ಹಾಲ್ಗಡಲಿನಿಂದ ಧನ್ವಂತರಿ ಉದಯಿಸಿದ ದಿನ ಅಂತ ಕೂಡ ಹೇಳ್ತಾರೆ. ಇಂದು ಅಕಾಲ ಮೃತ್ಯು ಹರಣಕ್ಕಾಗಿ ಹಾಗೆ ಅದೃಷ್ಟಕ್ಕಾಗಿ ಮನೆಯ ಹೊರಗೆ ದೀಪವನ್ನು ಸಹ ಹಚ್ಚಿಟ್ಟಿರ್ತಾರೆ. ಇದನ್ನೇ ನಾವು ಯಮದೀಪ ಅಂತ ಕರಿತೀವಿ. ಇನ್ನು ದೀಪಾವಳಿಯ ಎರಡನೇ ದಿನವಾದ ನರಕ ಚತುರ್ದಶಿ ಎಂದು ಸಾಕಷ್ಟು ರಾಜ್ಯಗಳಲ್ಲಿ ಹಲವೆಡೆ ದುರ್ಗಾ ಮಾತೆ ಹಾಗೆ ಕಾಳಿ ಮಾತೆಯನ್ನ ಕೂಡ ಪೂಜೆ ಮಾಡೋದಿದೆ. ಇನ್ನು ಹಬ್ಬದ ಮೂರನೇ ದಿನ ಮಹಾತಾಯಿ ಧನಲಕ್ಷ್ಮಿಗೆ ನಾವು ಪೂಜೆಯನ್ನ ಸಮರ್ಪಿಸ್ತೇವೆ. ಸಮುದ್ರ ಮಂಥನದ ಸಮಯದಲ್ಲಿ ಹಾಲ್ಗಡಲಿನಿಂದ ಲಕ್ಷ್ಮಿ ಹುಟ್ಟಿ ಬಂದ ದಿನ ಕೂಡ ಇದೇ ಆಗಿದೆ. ಎಲ್ಲರ ಮನೆ ಮನೆಗಳಲ್ಲಿ ಆ ತಾಯಿ ನೆಲೆಸಲಿ ಅಂತ ವಿಶೇಷವಾಗಿ ಪೂಜೆ ಮಾಡುವಂತ ದಿನ ಕೂಡ ಇದಾಗಿದೆ. ಇನ್ನು ಈ ಬಾರಿಯ ಲಕ್ಷ್ಮೀ ಪೂಜೆಯ ಸಮಯವನ್ನು ನೋಡೋದಾದ್ರೆ ಸಂಜೆ 7:08ರಿಂದ 8:18ರವರೆಗೆ ಶುಭ ಮುಹೂರ್ತ ಅಂತ ಹೇಳಲಾಗಿದೆ. ಇನ್ನು ಮುಖ್ಯವಾದ ಹಬ್ಬವನ್ನು ನೋಡೋದಾದ್ರೆ ಬಲಿಚಕ್ರವರ್ತಿ ಭೂಮಿಗೆ ಬರುವಂತಹ ದಿನ, ಅದುವೇ ಬಲಿಪಾಡ್ಯಮಿ. ಇದಿಷ್ಟು ದೀಪಾವಳಿ ಹಬ್ಬದ ವಿಶೇಷತೆಗಳಾದ್ರೆ ನಾವು ದೀಪಾವಳಿ ಹಬ್ಬವನ್ನು ಯಾಕೆ ಆಚರಣೆ ಮಾಡ್ತೀವಿ, ಇದ್ರ ಬಗ್ಗೆ ಹಿನ್ನೆಲೆ ಹಾಗೆ ಪುರಾಣದ ಕಥೆಗಳನ್ನ ಮುಂದೆ ತಿಳ್ಕೊಳ್ಳೋಣ.